ಆನಿಕಲ್ ತಾಲೂಕಿನ ಎಎಸ್ಬಿ ಶಾಲೆಯ ಆಟದ ಮೈದಾನದಲ್ಲಿ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಕ್ಷೇಮಾಭಿವೃದ್ಧಿ ಕ್ಷೇಮಾಭಿವೃದ್ದಿ ಸಂಘದ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಫೆಬ್ರವರಿ ಎಂಟನೇ ತಾರೀಖಿನಂದು ಆಯೋಜಿಸಲಾಗಿದ್ದು ಜನಪದ ಕಲಾ ತಂಡಗಳೊಂದಿಗೆ ನೂರ ಒಂದಕ್ಕೂ ಹೆಚ್ಚು ದೇವರುಗಳ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಮುಂಜಾನೆಯಿಂದ ಸಂಜೆವರೆಗೂ ಅನ್ನದಾಸೋಹ ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮದ ಜೊತೆಗೆ ಸಿನಿಮಾ ತಾರೆಯರು ರಾಜಕೀಯ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು ಹಾಗೆ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ರಾಜ್ಯ ಹಾಗೂ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತೆ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡಿದರು ಸಂಘದ ಅಧ್ಯಕ್ಷ ಎನ್ ನವೀನ್ ಕುಮಾರ್ ರವರ ತೆರವಾದ ಸ್ಥಾನಕ್ಕೆ ನೂತನ ಅಧ್ಯಕ್ಷರಾಗಿ ಕರ್ಪೂರು ಬಿ ರವಿರವರನ್ನ ಹಾಗೆಯೇ ನೂತನ ಗೌರವ ಅಧ್ಯಕ್ಷರಾದ ನಾಗರಾಜು ಬಸವರಾಜು ಉಪಾಧ್ಯಕ್ಷರಾಗಿ ಲೋಕೇಶ್ ಶ್ರೀನಿವಾಸ್ ಕಾರ್ಯದರ್ಶಿ ಪಿ ಉಲ್ಲಾಸ್ ಕಾರ್ಯಾಧ್ಯಕ್ಷರಾಗಿ ದಯಾನಂದ್ ನವೀನ್ ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಮಂಜುನಾಥ್ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ವೇಣುಗೋಪಾಲ್ ಸಹ ಕಾರ್ಯದರ್ಶಿಯಾಗಿ ನವೀನ್ ರಾಜು ಖಜಾಂಜಿಯಾಗಿ ನಾಗೇಶ್ ನೇಮಕಗೊಂಡಿದ್ದಾರೆ ನೂತನ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿಣಿ ಸಮಿತಿಯಿಂದ ನೂತನ ಸಂವತ್ಸರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾಗಿ ಶಿವಣ್ಣ ರಾಮಯ್ಯ ಮುನಿರಾಜು ಶ್ರೀನಿವಾಸ್ ರಾಜೇಶ್ ಹರೀಶ್ ಶ್ರೀನಿವಾಸ್ ಆನಂದ್ ನಾಗೇಂದ್ರ ಮತ್ತು ಕರ್ಪೂರು ಆನೇಕಲ್ ಗುಮ್ಮಳಾಪುರ ಕುಂಬಾರನಹಳ್ಳಿ ತೆರಗನಹಳ್ಳಿ ಮುಗಳೂರು ಮಾಲೂರು ಕುಡೆನೂರು ಸಂಪಂಗೆರೆ ಗುಗುಟಹಳ್ಳಿ ತುಮಕೂರು ಮಂಡ್ಯ ಬೆಂಗಳೂರು ಯಶವಂತಪುರ ಮಾಗಡಿ ಪಲ್ಲಕ್ಕಿ ಹಾಗೂ ರಥ ಮಾಲೀಕರು ಭಾಗವಹಿಸಿದರು ಪಲ್ಲಕ್ಕಿ ಹಾಗೂ ರಥ ಮಾಲಿಕೆ ರಕ್ಷಣಾ ಸಂಘದ ವತಿಯಿಂದ ಉಪದೇಶ ಈ ಫೆಬ್ರವರಿ ಎಂಟನೇ ತಾರೀಕು ಮೂರನೇ ವರ್ಷ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದ ವಿಶೇಷ ಏನಪ್ಪ ಅಂದರೆ ಫಸ್ಟ್ ಎರಡು ವರ್ಷವೂ ನೂರ ಒಂದು ಪಲ್ಲಕ್ಕಿ ಮಾಡಿದ್ವಿ ಅದಾದಮೇಲೆ ಅಸಮಂಜರಿ ಕಾರ್ಯಕ್ರಮ ಸಹ ಮಾಡಿದ್ವಿ ಈ ವರ್ಷವೂ ಸಹ ಅದೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಆದರೆ ಈ ವರ್ಷ ನಮ್ಮ ಸಂಘಕ್ಕೆ ಹೊಸದಾಗಿ ಅಧ್ಯಕ್ಷರನ್ನು ನೇಮಕ ಮಾಡ್ತಾ ಮುಂಚೆ ಎರಡೂವರೆ ವರ್ಷ ನಾನಾಗಿದ್ದೆ ಈಗ ನಮ್ಮ ಪಲ್ಲಕ್ಕಿ ಸಂಘದಲ್ಲಿ ರವಿ ಅನ್ನುವಾಗ ಅದೇ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದೀವಿ ದಯವಿಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಈ ಸಂಘದಲ್ಲಿ ನನಗೆ ಇಷ್ಟು ವರ್ಷ ಯಾವ ರೀತಿ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಿರೋ ಅದೇ ರೀತಿ ನಮ್ಮ ರವಿಯವರೆಗೂ ಸಹ ಕೊಟ್ಟು ನನಗೆ ಯಾವ ಥರ ಉತ್ತೇಜನ ಕೊಟ್ಟು ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ರವಿಯವರೆಗೂ ಕೂಡ ಕೊಟ್ಟು ಸಹಕರಿಸಬೇಕಾಗಿ ಈ ಸಂಘದ ಪರವಾಗಿ ಮತ್ತು ಈ ಮೀಡಿಯಾ ಮುಖಾಂತರ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಏನು ಇವತ್ತು ಆನೇಕಲ್ ತಾಲೂಕಿನಲ್ಲಿ ನೂರೊಂದು ಪಲ್ಲಕ್ಕಿ ಎರಡನೇ ಬಾರಿ ನಡೆಯಿತು ಅದೇ ಮೂರನೇ ಬಾರಿ ನನ್ನ ನವೀನ ಅಧ್ಯಕ್ಷತೆಯಿಂದ ನಮ್ಮ ಈಗ ಆಲ್ರೆಡಿ ಆಯ್ಕೆ ಮಾಡಿದ್ದಾರೆ ಮೂರನೇ ಬಾರಿ ಅಧ್ಯಕ್ಷ ರವಿ ಅಂದ ಆದ್ದರಿಂದ ನಮಗೆ ಈ ಎಲ್ಲರೂ ಸಂಘದಿಂದ ಹಾಗೂ ಮತ್ತು ಆನೆಕಲ್ ತಾಲೂಕಿನ ಜನತೆ ಹಾಗೂ ಸಂಘದ ಪರ್ವದಿಂದ ಅಧ್ಯಕ್ಷರಾಗಿ ನಾವು ಮುಂದುವರೆ ನಡೆಸಿಕೊಳ್ಳುತ್ತೇವೆ ಯಾವ ಡೇಟಲ್ಲೂ ಎರಡನೇ ತಿಂಗಳು ಎಂಟನೇ ತಾರೀಕು ಆವತ್ತು ನೂರೊಂದು ಪಲ್ಲಕ್ಕಿ ಹಾಗೂ ವಾದ್ಯಗೋಷ್ಠಿ ಹಾಗೂ ನೂರೊಂದು ಪಲ್ಲಕ್ಕಿ ಮೆರವಣಿಗೆ ಹಾಗೂ ಒಂದು ದಸಮಂದಿರ ಕಾರ್ಯಕ್ರಮ ಇರುತ್ತದೆ ಅನ್ನದಾನ ಕಾರ್ಯಕ್ರಮ ಇರುತ್ತದೆ ದಯವಿಟ್ಟು ಆನೆಕಾಲ ಜನ ಜನತೆ ದಯವಿಟ್ಟು ಸಹಕಾರಿಸಬೇಕು ಮೊದಲ ಥರ ನಮಗೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾರೆ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವೇಣುಗೋಪಾಲ್ ರವರು ತಿಳಿಸುವುದೇನೆಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮುತ್ತಿನ ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಬರುವ ತಿಂಗಳು ಅಂದರೆ ಫೆಬ್ರವರಿ ಎಂಟನೇ ತಾರೀಕು ನೂರೊಂದು ಪಲ್ಲಕ್ಕಿ ಹೋದ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಂಡಿದ್ದೇವೆ ನೂರೊಂದು ಪಲ್ಲಕ್ಕಿ ಆನೆ ಕಲಿನ ಐದು ಾನದಲ್ಲಿ ಸಂಜೆ ಚರೀರ ಸಸಮಂಜರಿ ಕಾರ್ಯಕ್ರಮ ಎಲ್ಲವೂ ಇರುತ್ತದೆ ನೂರೊಂದು ಪಲ್ಲಕ್ಕಿಗಳ ಮೆರವಣಿಗೆ ಮತ್ತು ನೂರೊಂದು ದೇವರುಗಳ ಉತ್ಸವ ಎಲ್ಲವೂ ಸಹ ಇರುತ್ತದೆ ಆದ್ದರಿಂದ ಆನೆ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಆಶೀರ್ವಾದ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ ಮತ್ತು ನಮ್ಮ ಸಂಘಕ್ಕೆ ಗೌರವಾಧ್ಯಕ್ಷರೇ ಇರಲಿಲ್ಲ ಆದ ಕಾರಣದಿಂದ ಗೌರವಾಧ್ಯಕ್ಷರನ್ನು ನೇಮಕ ಮಾಡಿದ್ದೇವೆ ಪಲ್ಲಕ್ಕಿ ನಾಗರಾಜ್ ಕರ್ಪೂರ್ ಅವರು ಗೌರವಾಧ್ಯಕ್ಷರು ನೇಮಕ ಮಾಡಿದ್ದೇವೆ ರಥ ಮತ್ತು ಮುದ್ದಿನ ಪಲ್ಲಕ್ಕಿ ರಥರ ಶ್ವಯಿ ಸಂಘದ ಕಡೆಯಿಂದ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ ಇದೇ ರೀತಿ ಫೆಬ್ರವರಿ ಎಂಟನೇ ತಾರೀಕು ನೂರ ಒಂದು ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಆ ಹಾಗೂ ಆನೆಕಲ್ಲಿನ ಬಂಧುಗಳು ಎಲ್ಲ ಬಂದು ದೇವರ ಕೃಪೆಗೆ ಪಾತ್ರ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕನಕಳ ಮನವಿ ಈಗ ಕ್ಷೇಮದ ವತಿಯಿಂದ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಲಾಸ್ಟ್ ಟೈಮು ಎರಡನೇ ವರ್ಷದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ ನಮ್ಮ ಅನೇಕ ಅನೇಕಲ್ ತಾಲೂಕಿನ ಸಾರ್ವಜನಿಕರೆಲ್ಲರೂ ಸಹ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರ ಮತ್ತು ಈ ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ರೆ ಒಂದು ಪಲ್ಲಕ್ಕಿ ಮತ್ತು ಆರ್ಕೆಸ್ಟ್ ಎಲ್ಲ ಇರ್ತೈತೆ ಅಂದಾನೆ ಇರ್ತೈತೆ ಈ ಕಾರ್ಯಕ್ರಮವನ್ನು ನಮ್ಮ ಅನೇಕ ಜನತೆ ಪೂರ್ತಿ ಎಲ್ಲರೂ ಸಹ ಸಹಕಾರ ಕೊಟ್ಟು ಕಳೆದ ಬಾರಿ ಯಾವ ರೀತಿ ಸಹಕಾರ ಕೊಟ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀರಾ ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಬೇಕಂತ ತಮ್ಮಲ್ಲಿ ಕೋರಿಕೊಡ್ತೇವೆ ತಿನ್ನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮ ಸಂಘದಿಂದ ಮೂರನೇ ವರ್ಷದ ಕಾರ್ಯಕ್ರಮ ಈ ಸಲನೂ ಮಾಡಬೇಕು ಅಂತ ಎಲ್ಲ ಅಂದ್ಕೊಂಡಿದ್ದೀವಿ ಎಲ್ಲರೂ ಅಂದ್ಕೊಂಡು ಡೇಟು ಫಿಕ್ಸ್ ಮಾಡಿದ್ದೀವಿ ಫೆಬ್ರವರಿ ಎಂಟನೇ ತಾರೀಕು ಫಿಕ್ಸ್ ಆಗಿದೆ ನೂರೆಂಟು ಪಲ್ಲಕ್ಕಿ ಮತ್ತು ನೂರೆಂಟು ದೇವರು ಮೆರವಣಿಗೆ ಇರುತ್ತೆ ಸಂಜೆ ರಸಮಂಜರಿ ಕಾರ್ಯಕ್ರಮ ಮತ್ತು ಅನ್ನದಾನ ಎಲ್ಲ ಇರುತ್ತೆ ಎಲ್ಲರೂ ಬಂದು ಸಹಕರಿಸಬೇಕು ನಾವು ಸುತ್ತಮುತ್ತ ಎಲ್ಲ ಕಡೆನೂ ಪಬ್ಲಿಕ್ ಸಿಟಿ ಮಾಡ್ತಾಯಿದ್ದೀವಿ ಮತ್ತು ಚಾನಲ್ನಿಂದನೂ ಪಬ್ಲಿಕ್ ಸಿಟಿ ಮಾಡ್ತಾಯಿದ್ದೀವಿ ಮಧ್ಯಮಿತರಿಗೆ ಒಂದು ಸುತ್ತ ಹಾಗೂ ಆನೆಗಲ್ತಾ ತಾಲೂಕಿನ ಜನತೆ ಒಂದು ಸುತ್ತ ಮುತ್ತಿನ ಪಲ್ಲಕ್ಕಿ ಮತ್ತು ರಥಮಾಣಿಕ ವತಿಯಿಂದ ಫೆಬ್ರವರಿ ಎಂಟನೇ ತಾರೀಕು ಅಂದರೆ ಎರಡನೇ ತಿಂಗಳು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ ದಯವಿಟ್ಟು ಎಲ್ಲ ನಮ್ಮ ಆನೆ ಸುತ್ತಮುತ್ತಲಿನ ಸುತ್ತಮುತ್ತ ನಿಯ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು ಮತ್ತು ಯಾವ ರೀತಿ ಹಿಂದೆ ಸಹಕಾರ ಕೊಟ್ಟಿದ್ದಾರೋ ಅದೇ ರೀತಿ ಎಲ್ಲರೂ ಪೊಲೀಸ್ ಆನೇಕಲ್ಲು ಆನೆ ಪುರಸಭೆ ವರ್ಗ ಅವಾಗೆಲ್ಲ ಪ್ರಿಂಟ್ ಮೀಡಿಯಾ ಆಮೇಲೆ ಕೆ ಅವ್ರಿಗೆ ಎಲ್ಲರೂ ಈ ಒಂದು ಸಹ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ನೀಡಿದ್ದಾರೆ ಅದೇ ರೀತಿ ಈ ಸ ಈ ಈ ವರ್ಷನೂ ಕೂಡ ನೀಡಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ ಹಾಗೆ ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ನೂತನವಾದ ಕ್ಯಾಲೆಂಡರನ್ನು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ ಮತ್ತು ಹಿಂದೆ ನಮ್ಮ ನವೀನವರು ಅಧ್ಯಕ್ಷರಾಗಿದ್ದು ಎರಡೂವರೆ ವರ್ಷ ನಮ್ಮ ಸಂಘದಲ್ಲಿ ಒಂದು ಪ್ರಧಾನ ಇದು ಮಾಡ್ಕೊಂಡಿದ್ದೀವಿ ಎರಡೂವರೆ ವರ್ಷ ಕೋಬ್ರೆ ಮಾಡಬೇಕು ಅಂತ ಆ ರೀತಿ ಅವರು ಎರಡೂವರೆ ವರ್ಷ ಅವರು ಕಂಪ್ಲೀಟ್ ಮಾಡಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆಗಳು ನೂತನವಾಗಿ ನಮ್ಮ ಸುರ್ಪೂರ್ನ ಬಿ ರವಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದೀವಿ ಅವ್ರಿಗೂ ಕೂಡ ಆ ಭಗವಂತ ಆಶೀರ್ವಾದ ಮಾಡಿ ಒಳ್ಳೆ ಕಾರ್ಯ ಮಾಡೋಕ್ಕೆ ನಾವು ಹೆಚ್ಚಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ನೀರು ಕಾಪಾಡಲಿ ಅಂತ ಕೇಳ್ಕೊತೀವಿ ಅದೇ ರೀತಿ ನಮಗೆ ನಾವು ನಾವಿನ್ನೂ ಮಾಡ್ಕೊಂಡಿಲ್ಲ ಅದನ್ನು ಕೂಡ ಈ ವರ್ಷ ಪಲ್ಲಕ್ಕಿ ಕರ್ಪೂರ್ ನಾಗರಾಜನವ್ರನು ಮತ್ತು ಆನೆ ಕಲ್ನ ಬಸವರಾಜನವರು ಬಿ ಎಂ ದಿಕ್ಕಿ ಅವ್ರನ್ನೂ ಕೂಡ ನೇಮಕ ಮಾಡ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಮಾನ್ಯ ಕಲ್ನಂತ ಅಂತ ಕಡೆಯಿಂದ ಇದೆ ಎಲ್ಲ ವರ್ಷವೂ ಅವರಾಗ ಮುಂದೆ ಬಂದು ಇದ್ದಾರೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರೋ ಪ್ರೋಗ್ರಾಮ್ ಅಂತೇಳಿ ಆ ಒಂದು ಕಾರಣ ನಾವು ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಒಂದ್ಸಲ ಮಾಡೋಣ ಅಂತ ಮೈಂಡಲ್ಲಿತ್ತು ಜನ ಒತ್ತಾಯದ ಮೇರೆಗೆ ಈ ವರ್ಷ ಮಾಡ್ತಾಯಿದ್ದೀವಿ ಅದೇ ರೀತಿ ವರ್ಷ ಮುಂದಿನ ಸಲ ಮುಂದೆ ಕೂಡ ನಡ್ಸ್ಕೊಂಡು ಹೋಗ್ತೀವಿ ಜನದರ ಅಭಿಪ್ರಾಯ ಜನ ಅಭಿಪ್ರಾಯ ಚೆನ್ನಾಗಿದೆ ಇದೇ ರೀತಿ ಜನ ಸಹಕಾರ ಕೊಟ್ಟು ನಮಗೆ ಎಲ್ಲ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಬಂದು ಸಹಕರಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಮ್ಮಲ್ಲಿ ಕೇಳ್ಕೊಂತೀವಿ ಅದೇ ರೀತಿ ವರ್ಷದ ಕ್ಯಾಲೆಂಡರು ಈ ವರ್ಷ ಹೊಸದಾಗಿ ಒಂದು ಕ್ಯಾಲೆಂಡರ್ನ ರಿಲೀಸ್ ಮಾಡ್ತಾ ಇದ್ದೀವಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ಮತ್ತು ಅಧ್ಯಕ್ಷರು ಮತ್ತು ಮಾಜಿ ಮೆಚ್ಚಿಕರು ಸೇರಿ ಅದನ್ನು ಆಲೋಚನೆ ಮಾಡ್ತಾರೆ ಅದೇ ರೀತಿ ತಾಲೂಕಿನ ಎಲ್ಲ ಗಣ್ಯರು ಮತ್ತು ಇನ್ನೂ ಈ ವರ್ಷ ಸ್ವಲ್ಪ ಚೆನ್ನಾಗಿ ಪೋಷಕರ ಮಾಡೋದಂತ ಇದ್ದೀವಿ ಸುತ್ತಮುತ್ತ ಎಮ್ ಎಲ್ ಎಗಳು ಶಾಸಕರು ಮತ್ತು ವಿಧಾನಸಭಾ ವಿಧಾನ ಶಾಸಕರು ಎಲ್ಲರೂ ಕರೆದು ಏನು ನಾವು ಯಾವ ವರ್ಷ ಮಾಡ್ತಾ ಇದ್ದೀವಿ ಎಲ್ಲ ಕಡೆಯೂ ಪಲ್ಲಕ್ಕಿಗಳು ಎಲ್ಲ ಎಲ್ಲವರೆಗೂ ಪಲ್ಲಕ್ಕಿ ಹೋಗ್ದಿರೋ ಊರೇ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಲ್ಲಕ್ಕಿಗಳು ಜೋರು ಕಾರ್ಯ ಮಾಡಿದಿರೋ ಊರೇ ಇಲ್ಲ ಆ ರೀತಿ ಎಲ್ಲ ಕಡೆ ನೋಡ್ತಾ ಇದ್ದೀವಿ ಎಲ್ಲ ಕಡೆಯೂ ಎಲ್ಲ ಕಡೆ ನಮಗೆ ಯಾರ್ಯಾರು ಒಂದು ಮೇನ್ ಮೇನ್ ಗಣ್ಯರು ದರ ಅದನ್ನು ಕರಿತಾಯಿದೀವಿ ಅವರು ಬಂದು ಎಲ್ಲ ಸಹಕಾರ ಮಾಡ್ತಾರೆ ಅದೇ ರೀತಿ ಹೆಚ್ಚಿನ ಜ ಹೆಚ್ಚಿನ ರೀತಿಯಲ್ಲಿ ನಮಗೆ ಜನ ಸಹಕಾರ ಕೊಡಬೇಕು ದಯವಿಟ್ಟು ಎಲ್ಲ ದೇವ್ರುಗಳು ಮತ್ತು ನಗರ ದೇವದ ಅಣ್ಣಮ್ಮ ದೇವಿ ಹಾಗೂ ಆನೆಕಲ್ನ ಕೈ ಚೌಡೇಶ್ವರಮ್ಮನ ವಿಶೇಷ ಪೂಜೆ ಇದೆ ಅವತ್ತು ಅದಕ್ಕೆ ಕೂಡ ಎಲ್ಲ ಮಹಿಳೆಯರು ಮಕ್ಕಳು ಎಲ್ಲವರು ಬಂದು ಸಹಕರಿಸಬೇಕು ಅದೇ ರೀತಿ ಇನ್ನೂ ಹದಿನೈದು ದಿವಸ ಬಿಟ್ಟು ಮತ್ತೆ ಟ್ರೆಸ್ಮಿಟ್ ಮಾಡಿ ಅದರಲ್ಲಿ ಏನೇನು ವಾರ್ಷಿಕ ಸಮಾರಂಭದ ಏನೇನು ಇದೆ ಅದೆಲ್ಲ ಹೇಳ್ತೀವಿ ಇವತ್ತಿಗೆ ಸುದ್ದಿಗೆ ಇದು ಕೆಲ ಇದು ಸಭೆ ಮಾಡಿ ನಾವು ಕ್ಯಾಲೆಂಡರ್ ಬಿಡುಗಡೆ ಮತ್ತು ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡ್ಕೊಂಡು ಯಾವುದೋ ವಿಚಾರ ಮತ್ತು ಪ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎಂಟನೇ ತಾರೀಕು ನಡೆಯಲಿರುವ ಒಂದು ಕಾರ್ಯಕ್ರಮದ ಬಗ್ಗೆ ರೂಪುರೇಷನ್ ರೂಪಿಸಿ ಮತ್ತು ನಿಮ್ಮ ಯಾವುದಕ್ಕೂ ಎಲ್ಲದಕ್ಕೂ ಮೇನ್ ನಮಗೆ ಪ್ರಚಾರ ಇರಬೇಕು ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅದು ಪ್ರಚಾರದಲ್ಲಿ ಮುಂದಿರಬೇಕು ಅದಕ್ಕೋಸ್ಕರನೂ ಕೆಲವು ಒಂದು ತಿಂಗಳ ಮುಂಚೆಯೇ ನಿಮ್ಮೆಲ್ಲ ಕರೆದು ಒಂದು ವಿಶೇಷ ಸಭೆ ಮುಖಾಂತರ ನಿಮಗೆಲ್ಲ ತಿಳಿಸ್ತಾ ಇದ್ದೀವಿ ದಯವಿಟ್ಟು ನಿಮ್ಮ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಅಂತ ನಾವು ಕೇಳ್